ಅಯ್ಯೋ, ಸೀತೆ ಎಲ್ಲ ಹೀಗಿದ್ದದ್ದ?
ಮತ್ತೆ ಅಲ್ಲ, ನಾನು ನೋಡ್ಲಿಲ್ಲ.
ನೋಡಿದ್ಯಾ ಸೀತೆಯನ್ನ?
ಛೇ ಛೇ ಛೇ, ನೋಡ್ಲಿಲ್ಲ.
ನೋಡ್ಲಿಲ್ಲಲ್ಲ
ತಾವು ನೋಡಿರಬಹುದು.
ಅಲ್ವಾ? ಸೀತೆಯಾಗಿ ಕಾಣಿಸಬೇಕಿದ್ರೆ ವಿಶೇಷವಾದಂತಹ ಆಭರಣ ಬೇಕು.
ಓ, 8 ಮಣ ಬಂಗಾರ ಕೊಡುವ ಮಣಿ ಇದೆ ನನ್ನಲ್ಲಿ.
ಮತ್ತೆ ಇದೆಲ್ಲ ಎಲ್ ಸಾಕಾಗ್ತದೆ?
ಓ, ಇದೆಲ್ಲ
ರಾಮನ ಹೆಂಡತಿ ಸೀತೆಗೆ ಇದೆಲ್ಲ ಆಭರಣವಾ?
ಕಡಿಮೆ ಆಗ್ತದ?
ಮತ್ತೆ
ಇಲ್ಲೇ ಇಷ್ಟು ಸ್ವಾಮಿ, ಒಳಗಡೆ ಎಷ್ಟುಂಟು ಗೊತ್ತುಂಟು ನಿಮ್ಗೆ?
ಆ ಒಳಗಿದ್ದದ್ದೆಲ್ಲ ಒಂದ್ಸಲ ಹೊರ ತೆಗಿ ನೋಡುವ.
ತರುವುದಾ?
ಸರಿ ಕಲಿಸ್ತೇನೆ. ಆಯ್ತೇನೆ?
ಇದೆಲ್ಲ ಏನ್ ಮಾಡ್ಬೇಕೀಗ?
ಅದೆಲ್ಲ ಧರಿಸುವುದೇ ನೀನು?
ಹೌದಾ?
ಎಲ್ಲೆಲ್ಲಿ ಅದು ಕೊರಳಿಗೆ.
ಇದು ಕೊಳ್ಳಿಕ್ಕೆ ಸ್ವಲ್ಪ ಸಹಾಯ ಮಾಡಿ.
ಹಾ, ಕೊರಳಿಗೆ. ಅಂದ್ರೆ ತ್ರೇತಾಯುಗದವಳಲ್ವಾ, ದೊಡ್ಡ ಆಭರಣ ನೋಡು.
ಜನಕರಾಜನ ಮಗಳು ಸೀತೆ, ಏನು ಕಡಿಮೆ ಇದೆ ಅವಳಿಗೆ?
ಮತ್ತೆ ಅಯ್ಯೋ, ರಾಮನ ಹೆಂಡತಿ ಅಲ್ವಾ?
ಸ್ವಲ್ಪ ಸಹಕಾರ ಮಾಡಿ.
ಹಾ, ಈಗ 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 ಕಟ್ಕೊ.
ಇದು ಎಲ್ಲರಿಗೂ ಒಪ್ಪುವುದಿಲ್ಲ ಅಲ್ವಾ?
ಏ, ನಿನಗೆ ಮಾತ್ರ 16,108ರಲ್ಲಿ ನಿನಗೆ ಮಾತ್ರ.
ಹೌದಲ್ವಾ? ಇದೊಂದು ಅದೆಲ್ಲ ಕಟ್ಟುವುದು ಹೌದಾ?
ಇದಾ? ಇದು ಹೆಗಲ ಮೇಲೆ ಹಾಕೊಳ್ಬೇಕು, ಜೋತಾಡ್ತಾ ಇರ್ಬೇಕು.
ಹೀಗೆ ಇರುವುದಾ?
ತಲೆ ಕಟ್ಟಬೇಕಾ?
ಬೇಡ ಬಿಡಿ, ಇದು ತಲೆಗೆ.
ಇದೆಲ್ಲಿ ತಲೆ ಕಟ್ಕೊಳ್ಬೇಕು ತಲೆಗೆ. ಅದ್ ನೋಡು, ಶಿರೋಭೂಷಣ ಅದು.
ಹೌದಲ್ಲ?
ಹಾ,
ಇದು ಎಲ್ಲರ ಹತ್ರ ಇರುವುದಿಲ್ಲ ಅಲ್ವಾ? ಸೀತೆ ಹತ್ರ ಮಾತ್ರ ಇರುವಂತದ್ದು.
ಅದು ಬಿಟ್ರು ಬೈಕಾಡ್ತಿ ದೈವದ ಹತ್ರ ಉಂಟು.
ಬಿಟ್ರೆ ಸತ್ಯಭಾಮ. ಅದು ಯಾವ ದೈವ? ನನಗಿಂತ ಹೆಚ್ಚಿನ ದೈವ.
ಅದು ಕಲಿಯುಗ ದೈವ.
ಈಗ ಹೇಳಿ ಹೋಗೋಣ.
ಇಲ್ವಾ? ಎಂತ ಹೇಳಿ ಹೋಗುದು?
ಹೌದು, ಆಯ್ತಲ್ಲ, ಸಾಕಷ್ಟು ಆಭರಣ ಧರಿಸಿದ್ದೇನೆ, ಬೇಕು ಮತ್ತೆ ತರಬೇಕಾ?
ಎಂತ ಅದೆಲ್ಲ ಆಯ್ತು, ಆಭರಣ ಸಾಕು. ನೀನು ಸೀತೆಯನ್ನು ನೋಡ್ಲಿಲ್ಲಲ್ಲ?
ಇಲ್ಲ, ನೋಡ್ಲಿಲ್ಲ.
ನಾನ್ ನೋಡಿದ್ದೇನೆ. ಸೀತೆ ರಾಮನ ಹಿಂದೆ ಕಾಡಿನಲ್ಲಿ ಆ ಬಿಸಿಲಿಗೆ ತಿರುಗಿ ಬೆಳ್ಳಗಿದ್ದ ಸೀತೆ ಕಪ್ಪಾಗಿ ಹೋಗಿದ್ಲು.
ಓ, 12 ವರ್ಷ.
ಮತ್ತೆ ನೀನೀಗ ಈಗ ಹೋದ್ರೆ ಸೀತೆ ಒಂದ್ ಸ್ವಲ್ಪ ಕಪ್ಪೆಲ್ಲ ಹುಚ್ಕೊಳ್ಬೇಕಾ?
ಕಪ್ಪೆಲ್ಲಿ ಅದು?
ಒಲೆಯಲ್ಲಿ ಮಸಿ ಇಲ್ವಾ?
ಓ, ಒಳಗಿನ ಕಪ್ಪು
ಹಾ, ಒಳಗಿನ ಕಪ್ಪು ಹೊರತ.
ಅಷ್ಟೇ ತಾನೆ, ಹಚ್ಕೊಂಡೆ ಬರ್ಲಾ?
ಹಾ, ಹಚ್ಕೊ. ಸೀತೆ ಮತ್ ಪಾಪ ಎಂತ ಕಪ್ಪು ಸೀತೆ, ಇವಳಿಗದೆಲ್ಲ ಎಲ್ಲ ಗೊತ್ತಾಗ್ತದೆ. ಸರಿ ಹಾಕ್ಬೇಕಾ? ಸರಿ, ಅಂದ್ರೆ ಕಪ್ಪು ಏರಿ ಹೋಗ್ಬೇಕು. ಹಾ, ನಾ ಹೇಳುವ ತನಕ ನೀನು ಈಚೆ ತಿರುಗಬಾರ್ದು. ಸೀತಾ ದರ್ಶನ ಆಗ್ಬೇಕೀಗ ಪ್ರಥಮ ನನಗೆ,
ಆಗ್ಲಿ, ಅದೃಷ್ಟ ಬೇಕದು.
ಆಮೇಲೆ ಉಳಿದವರಿಗೆ. ಆಯ್ತೇನೆ?
ಆಯ್ತಾಯ್ತು ಆಯ್ತು ಆಯ್ತು.
ಸರಿ ಹಚ್ಕೋ. ಆ ತಿಲಕ ದೊಡ್ಡದಿರ್ಲಿ.
ದೊಡ್ಡದಾ?
ಹಾ, ದೊಡ್ಡ ತಿಲಕ.
ಸೀತೆ ದೊಡ್ಡದಲ್ವಾ?
ಹಾ, ಸೀತೆಗೆ ದೊಡ್ಡ ತಿಲಕ ಆಗ್ಬೇಕು. ಆಯ್ತೇನೆ?
ಆಯ್ತಾಯ್ತು.
ಈಗ ರಾಮಚಂದ್ರವನ ಹೆಂಡತಿ ಸೀತಾದೇವಿಯ ದರ್ಶನವನ್ನೊಮ್ಮೆ ಕೊಡು.
ಎಷ್ಟು ಚಂದ ಆಯ್ತು ನೋಡು. ಯಾರ್ಯಾರಿಗೂ ಇಂಥ ಚಂದ ಸೀತೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹೇಗೆ 12 ವರ್ಷ ಬಿಸಿಲಿನಲ್ಲಿ ತಿರುಗಿದಂತ ಸೀತೆಯ ಮುಖ ಇಷ್ಟೇ ಕಪ್ಪಾಗಿರಬೇಕಲ್ವಾ?
ಒಳ್ಳೆ ಸೀತೆ. ಆ ರಾಮನಾಗಿ ಬಂದ ಕೃಷ್ಣ ಒಮ್ಮೆ ಬೆಚ್ಚಿ ಬೀಳ್ಬೇಕು. ಸೀತೆ ತ್ರೇತಾಯುಗದ ಸೀತೆಯೇ ಈ ಯುಗಕ್ಕೆ ಬಂದಳು.
ಆ ಆಂಜನೇಯ ಅಮ್ಮ ಸೀತಾ ಮಾತೆ ಎಂದು ದಾಂಡ ಪ್ರಣಾಮ ಮಾಡಬೇಕು.
ಗದೆ ಹೀಗೆ ಮೇಲೆತ್ತಿ ಕೆಳಗಿಟ್ಟು ನಮಸ್ಕಾರ ಮಾಡಿ.
ಹೌದಲ್ಲ? ಹಾಗಾದ್ರೆ ಹೇಳಿ ಹೋಗೋಣ.
ಹೋಗ, ಇನ್ನೂ ವೇಷ ಪೂರ್ಣ ಆಗ್ಲಿಲ್ವೇ?
ಹೇಳಿ. ಹೇಗೆ ಮತ್ತೆಂತದ್ದು?
ಒಂದು ಸೀತೆಯ ನಡೆನುಡಿ ಅಂತಿಲ್ವಾ?
ಹಾ, ಹೇಗೆ?
ಪರಮ ಪತಿವ್ರತೆಯಾದ ಸೀತೆಯು ರಾಮನ ಹಿಂದೆ ಹೋಗುವಾಗ ಏನ್ ಹೇಳ್ತಿದ್ಲು ಗೊತ್ತಾ?
ಹ್ಮ್ ಹ್ಮ್ ಗೊತ್ತಿಲ್ಲ.
ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ.
ಹೌದಾ? ಅದನ್ನು ಹೇಳ್ತೇನೆ ಮತ್ತೆ.
ಬಾಯಲ್ಲಿ ಅದನ್ನ ಹೇಳ್ಬೇಕು.
ಆ ಆ
ಮತ್ತೆ ನಡೆಯುವಾಗ ಕಲ್ಲು ಮುಳ್ಳು ತಾಗಿ ಕಾಲಿಗೆ ಗಾಯ ಆದ ಸೀತೆ ಸರಿ ನಡೀತಿರ್ಲಿಲ್ಲ.
ಆ ಆ ಆ
ಹೇಗೆ ಗೊತ್ತಾ? ಏ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ.
ಇಷ್ಟು ತಾನೇ ನೋಡ್ತಾ ಇರಿ.
ಆಗ್ತದಾ?
ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ, ಹೇ ನಾಥ,
ಹೋಗುವ. ಏ ನಾಥ ಸೀತೆ.
ಹೇ ನಾಥ, ಹೇ ನಾಥ ನಾ ಸೀತೆ,
ದೇವ್ರೇ,
ನಾರದ ಮಹರ್ಷಿಗಳೇ, ಅಲ್ಲ ಎಲ್ಲ ವ್ಯವಸ್ಥೆ ಆಯ್ತು.
ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ. ನೀನೊಂದು ನಮಗೆ ಹೊಣೆಗಾರಿಕೆ ಕೊಡುವುದಂದ್ರೆ ಮಹಾರಾಯ ತಲೆ ಕೆಟ್ಟು ಹೋಗ್ತದೆ ನನ್ಗೆ.
ಹಾ, ಅಲ್ಲ ಸರಿ ಮಾಡ್ಲಿಕ್ಕಾಗ್ತದೆ ನಿಮ್ಗೆ ಅಂತ ಅನ್ನೋದು ವಿಶ್ವಾಸ ನನಗುಂಟು.
ಎಂತ ಸರಿ ಮಾಡುವುದು?
ಆದ್ರೆ ರುಕ್ಮಿಣಿಗೆ ಹೇಳಿದ್ರೆ ನೀವು
ಅಲ್ಲಿ ನೋಡು, ಬಂದಾಯ್ತಲ್ಲ.
ಈಗ ಅವಳು ಬಂದ.
ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ, ಹೇ ನಾಥ ನಾ ಸೀತೆ.
ವೇಷ ಮಾಡ್ಕೊಂಡು ಬರುವುದು ತಡ ಆಯ್ತು. ನಾನು ಹೇಳಿಲ್ವಾ ಬೇಗ ಬೇಗ ವೇಷ ಮಾಡುವಂತ?
ಹೌದು, ನಾವು ದಿವಸ ಮಾಡ್ತೀವ.
ನಿನ್ಗೆ ಹೇಳಿದ್ರೆ ಗೊತ್ತಾಗ್ಲಿಲ್ಲ, ನೀನ್ ಎಷ್ಟೆಷ್ಟು ಹೊತ್ತು ಮಾಡಿದೆ ಒಂದು.
ಹಾ,
ಈಗ ನೋಡು, ನಿನ್ನ ಬದಲಿಗಲ್ಲಿ ಬೇರೆ ಬಂದು ಸೀತೆ ಕೂತ್ಕೊಂಡಿದ್ದಾಳೆ.
ಸೀತೆಯ ಯಾರು?
ಹೌದು, ಅವಳು ರುಕ್ಮಿಣಿ. ಯಾವ್ದು ಕೆಳಗಕ್ಕೆ ಬಿಡಬೇಡ ಮತ್ತೆ.
ಮಾನ ಬಿಟ್ಟವಳು ಕೂತ್ಕೊಂಡಿದ್ದಾಳ.
ಮತ್ತೆ ನೋಡುದಂತದ್ದು.
ಏ ನಾಥ ನಾ ಸೀತ, ಹೇ ನಾಥ. ನಾರದ್ರೆ ಎಳೆದು ಎಳೆದು ಹಾಕ್ತಾಳೆ.
ಓ, ನೀನು ಯಾರ್ದ?
ನಾರದ್ರೆ, ಕಪ್ಪು ಹಚ್ಕೊಂಡು ಕಡಿಮೆ ಆಯ್ತಾ?
ಹೌದೇನು? ಮಾತಾಡಿದ್ರೆ ನಿನ್ನ ಮುಸುಡು ನನ್ನ ಮುಸುಡನ್ನಾಗಿ ಮಾಡ್ತೇನೆ ಈಗ. ಜಯ ಜಯ
ಜಯ ಜಯ ಜಗನ್ನಾಥ ಜಾನಕಿ ಸುಪ್ರೀತ, ಜಯ ರಘುಕುಲಾಧ್ಯಕ್ಷ ರಾಕ್ಷಸ ಕುಲ ವಿಪಕ್ಷ, ಜಯ ಜಯ ಸುರಾಧೀಶ ಸೂರ್ಯ ಶತ ಸಂಕಾಶ, ಜಯ ಘನಶ್ಯಾಮ ರಾಮ.
ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯ ರೂಪಂ ಕರುಣಾಕರಂ ಶ್ರೀ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಪ್ರಭೋ ಶ್ರೀರಾಮಚಂದ್ರ ನಿನ್ನ ಅಡಿದಾವರೆಗಳಿಗೆ ಅನಂತ ಪ್ರಣಾಮಗಳು ತಂದೆ.
ಹನುಮಂತ, ಶುಭವಾಗಲಿ ಮಗು, ಎದ್ದೇಳು.
ಅಮ್ಮ ಜಗನ್ಮಾತೆ, ಭೂಜಾತೆ, ಲೋಕಮಾತೆ, ರಾಮನ ಕಾಂತೆ, ಇದೋ ನಿನ್ನ ಪಾದಾರವಿಂದಗಳಿಗೆ ಹನುಮಂತನ ಪ್ರಣಾಮಗಳು ತಾಯಿ.
ಎದ್ದೇಳು ಮಗನೇ ಹನುಮಂತ, ನಿನ್ನಮ್ಮ ಸೀತಾದೇವಿ ನಾನಿಲ್ಲಿದ್ದೇನೆ, ಏನು ವರಬೇಕು ಮಗನೇ?
ಎಲ್ಲಿ ನೀನೆಲ್ಲಿ ಮತಿಹೀನೆ, ತೊಲಗು ಬದುಕಿಸಲಾರೆ ನಿನ್ನ ಸೊರಗು ನೆರೆಯುತ್ತೆ ಈ ಗೈದ ಎಲೆ ಗುರುವೇ ಕೊಳಲ ಕರಿತನ ದೂರದಿಂದ.
ಲವನ ಜಾನಕಿಯಲ್ಲಿ ನೀ ಎಲ್ಲಿ ಮತಿಹೀನೆ? ಸುಮ್ಮನೆ ಕೂತ್ಕೊಳ್ಳಿ.
ನಾರದ್ರೆ,
ದಶರಥ
ನಂದನ ವಸುದೇವ ಬಾಲಕನೇ, ಅಸುರರ ವಧಿಸಿದ ಅಸಮಸಗದನೇ, ನಿನ್ನ ನೋಡಲಿಕ್ಕೀಗ ಮಯೂರದಂತೆ ಕಣ್ಣುಗಳ ಗಣಿತವಿರದೀಗ ಚಿಂತೆ.
ಪ್ರಭಾ ರಾಮಚಂದ್ರ, ಯಾಕೆ ತಂದೆ ನನ್ನಲ್ಲಿ ಇಂತಹ ಕುಂದನ್ನು ತಂದೆ ನೀನು?
ಹನುಮಂತ, ಏನಾಯ್ತಪ್ಪ?
ನವಿಲಿನ ಹಾಗೆ ಸಾವಿರಾರು ಕಣ್ಣುಗಳಿದ್ರೆ ಆ ಎಲ್ಲ ಕಣ್ಣುಗಳಿಂದ ನಿನ್ನ ಈ ಸುಂದರ ರೂಪವನ್ನು ಕಣ್ತುಂಬ ನೋಡುತ್ತಾ ಇದ್ದೆ.
ಆ ಆ ಹ್ಮ್ ಹಾ
ಎರಡೇ ಕಣ್ಣುಗಳನ್ನು ಕೊಟ್ಟೆಯಲ್ಲ ತಂದೆ, ಯಾಕೆ ನನಗೆ ಎರಡೇ ಕೈಗಳನ್ನ ಇತ್ತೆ ನೀನು?
ಹ್ಮ್ ಅಂದ್ರೆ
ಕಾರ್ತವೀರನ ಹಾಗೆ ಸಾವಿರ ಸಾವಿರ ಕರವನ್ನ ಅನುಗ್ರಹಿಸಿದ್ದಿದ್ರೆ ನಿನ್ನ ಪಾದ ಸೇವೆಯನ್ನ ಮಾಡುವಲ್ಲಿ ಆ ಎಲ್ಲ ಕರಗಳಿಂದಲೂ ಮುಂದಾಗುತ್ತಾ ಇದ್ದೆ.
ಆ ಆ
ಒಂದೇ ನಾಲಿಗೆನ ಯಾಕೆ ಕೊಟ್ಟೆ ತಂದೆ?
ಮತ್ತೆ
ಆದಿಶೇಷನ ಹಾಗೆ ಸಾವಿರ ಸಾವಿರ ನಾಲಿಗೆಗಳನ್ನು ಕೊಟ್ಟಿದ್ರೆ ಆ ಎಲ್ಲ ನಾಲಿಗೆಗಳಿಂದಲೂ ಸಹ ನಿನ್ನ ಸ್ತುತಿ ನಾಮ ಗುಣ ಕಥನವನ್ನು ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದೆ.
ಹ್ಮ್ ಹ್ಮ್ ಆ
ಯಾಕೆ ತಂದೆ ನನ್ನಲ್ಲಿ ಇಂತಹ ಕುಂದನ್ನು ಕೊಟ್ಟೆ ನೀನು?
ಮಗು ಹನುಮಂತ, ಯಾರಲ್ಲಿ ಏನು ವಿಶೇಷಣಗಳುಂಟು ಎನ್ನುವುದು ಮುಖ್ಯ ಅಲ್ಲ, ಆ ವಿಶೇಷಣಗಳು ಎಷ್ಟು ಒದಗಿ ಬರ್ತದೆ ಎನ್ನುವುದು ಮಾತ್ರ ಪ್ರಧಾನವಾಗಿರ್ತದೆ.
ಆ ಹ್ಮ್ ಹ್ಮ್ ಆ
ವಿಷ್ಣು ಸಹಸ್ರನಾಮಕ್ಕೆ ಸರಿಯಾಗಿರುವಂತಹ ರಾಮತಾರಕ ಮಂತ್ರವನ್ನ ಪಠಿಸುವಂತಹ ಯೋಗ ಭಾಗ್ಯ ಎನ್ನುವುದು ನಿನಗೊಬ್ಬನಿಗಲ್ಲದೆ ಅವರುಗಳಿಗುಂಟ ಹೇಳು?
ಆ ಹ್ಮ್ ಹೌದು ಸ್ವಾಮಿ, ಅಂತಹ ಭಾಗ್ಯವಂತ ನಾನು.
ಖಂಡಿತ ಇಲ್ಲ. ಜೊತೆಯಲ್ಲಿ ಮಯೂರನಿಗಿಲ್ಲದ, ಆದಿಶೇಷನಿಗಿಲ್ಲದ, ಕಾರ್ತವೀರ್ಯನಿಗಿಲ್ಲದಂತಹ ಮತ್ತೊಂದು ಭಾಗ್ಯವನ್ನೂ ನಿನ್ನ ಪಾಲಿಗೆ ನಾ ಕೊಟ್ಟವನಿದ್ದೇನೆ.
ಆ ಹ್ಮ್ ಆ ಹ್ಮ್ ಆ
ರಾಮನ ಆಲಿಂಗನ ಭಾಗ್ಯ ಎನ್ನುವುದಿರುವುದಿದ್ರೆ ನಿನಗೆ ಮಾತ್ರ ಅಲ್ವೇನೋ ಹನುಮ?
ಹೌದು ಸ್ವಾಮಿ, ಹೌದು.
ಹಾಗಿರುವಾಗ ನಿನ್ನದ್ದಾಗಿರುವಂತಹ ನಿಶ್ಚಲ ಭಕ್ತಿಗೆ ನಾ ಮೆಚ್ಚಿದವನಿದ್ದೇನೆ.
ಆ ಹ್ಮ್ ಹ್ಮ್ ಆ
ಹಿಂದೊಂದು ಕಾಲದಲ್ಲಿ, ಅಂದ್ರೆ ತ್ರೇತಾಯುಗದಲ್ಲಿ, ನಾ ನಿನ್ನ ಪಾಲಿಗೊಂದು ಮಾತನ್ನೂ ಕೊಟ್ಟವನಿದ್ದೇನೆ.
ಹೌದು.
ರಾಮನ ಅವತಾರ ಎನ್ನುವುದು ಅಂತ್ಯವಾಗುತ್ತಾ ಬಂತು ಮಗು.
ಆ ಹ್ಮ್
ಆದ್ರೆ ರಾಮನ ಅವತಾರ ಅಂತ್ಯವಾದರೂ ಮತ್ತೊಂದು ಅವತಾರವನ್ನ ನಾ ತಳೆದರೂ ನಿನ್ನ ಪಾಲಿಗೆ ರಾಮರೂಪದ ದರ್ಶನವನ್ನ ನಾ ಕೊಡ್ತೇನೆ ಈತೇನೆ ಎನ್ನುವ ಹಾಗೆ ಆ ಮಾತಿನಂದದಲ್ಲಿ ಇದು ದ್ವಾಪರೆಯಲ್ಲಾದರೂ ನಿನ್ನ ಪಾಲಿಗೆ ರಾಮರೂಪದ ದರ್ಶನವನ್ನ ಕೊಡಬೇಕೆಂಬ ಕಾರಣಕ್ಕಾಗಿ ನಿನ್ನನ್ನ ಇಲ್ಲಿಯವರೆಗಾಗಿ ನಾನೇ ಕರೆಸಿಕೊಂಡವನಿದ್ದೇನೆ.
ಹ್ಮ್ ಹ್ಮ್ ಆ ಹ್ಮ್ ಆ ಹ್ಮ್ ಹ್ಮ್ ಆ
ನಿನ್ನದ್ದಾಗಿರುವಂತಹ ಕಾರ್ಯ ವೈಖರಿಗೆ ಮೆಚ್ಚಿದವನು ನಾನಿದ್ದೇನೆ.
ಹ್ಮ್
ಒಲಿದಿರುವಂತಹ ನಾನು ಬೇಡಿರುವ ವರ ಕೊಡುವುದಕ್ಕೆ ಸಿದ್ಧನಿದ್ದೇನೆ.
ಆ ಆ
ಹೇಳು ಮಗು, ಏನು ವರ ಬೇಕು ಕೇಳು.
ಧನ್ಯನಾದ ತಂದೆ, ನಿನ್ನನ್ನು ಕಂಡ ಬಳಿಕ ಏನನ್ನು ಕೇಳಲಿ?
ಆ ಹ್ಮ್
ಆದರೂ ಕೇಳದೇ ಇದ್ರೆ ನಾನು ಔನ್ನತ್ಯವನ್ನು ತೋರಿದ ಹಾಗಾಗುತ್ತದೆ.
ಹ್ಮ್
ಇದು ತ್ರೇತ ಅಲ್ಲ, ದ್ವಾಪರ ಎನ್ನುವುದು ಸ್ಪಷ್ಟವಾಗಿ ನನಗೆ ಅರ್ಥ ಆಗುತ್ತದೆ.
ಸರಿ.
ಈ ದ್ವಾಪರೆಯಲ್ಲಿ ನಿನ್ನ ಅವತಾರ ಆ ಕೃಷ್ಣಮೂರ್ತಿಯ ದರ್ಶನವೊಮ್ಮೆ ನೀಡುತ್ತೀಯ ಸ್ವಾಮಿ.
ಕೃಷ್ಣಾವತಾರ ಅಷ್ಟೇ ತಾನೇ? ನೋಡು.
ಹರೇ ರಾಮ ಹರೇ ರಾಮ
ರಾಮ ರಾಮ ಹರೇ ಹರೇ,
ಹರೇ ಕೃಷ್ಣ ಹರೇ ಕೃಷ್ಣ.
ಕೃಷ್ಣ ಕೃಷ್ಣ ಹರೇ ಹರೇ.
ಪ್ರಭಾ, ರಾಮನನ್ನ ಕಂಡಂತಹ ಈ ಕಣ್ಣುಗಳು ಕೃಷ್ಣಮೂರ್ತಿಯ ದರ್ಶನದಿಂದ ಪಾವನವಾಯಿತು ಸ್ವಾಮಿ, ಪಾವನವಾಯಿತು ಸ್ವಾಮಿ.
ಆ ಹ್ಮ್ ಹ್ಮ್ ಸರಿ. ಓ
ನಿನ್ನ ಕುರಿತಾಗಿ ಬಹಳಷ್ಟು ಕೇಳಿ ತಿಳಿದವನು ನಾನಿದ್ದೇನೆ.
ಆ
ತ್ರೇತೆಯಲ್ಲಿ ಶ್ರೀರಾಮ ಅವತಾರವನ್ನು ತಾಳಿ ನಮ್ಮ ಬದುಕಿಗೆ ಸಾಫಲ್ಯವನ್ನು ದೊರಕಿಸಿಕೊಟ್ಟಂತಹ ಪುಣ್ಯಾತ್ಮ ನೀನಿದ್ದಿ.
ಹ್ಮ್ ಸರಿ ಮಗು.
ಏಕಪತ್ನಿ ವ್ರತಸ್ಥನಾಗಿದ್ದವ ನೀನು.
ಆ
ಈ ದ್ವಾಪರೆಯಲ್ಲಿ ಕೃಷ್ಣಾಭಿಧಾನದಿಂದ ಜನ್ಮವೆತ್ತಿದ್ದೆ ಎನ್ನುವುದನ್ನು ಕೇಳಿ ತಿಳಿದವ ನಾನು.
ಆ
ಈ ದ್ವಾಪರೆಯಲ್ಲಿ ಕೃಷ್ಣಾವತಾರವನ್ನು ತಾಳಿದಂತಹ ಹೊತ್ತಿಗೆ ನೀನು ಏಕಪತ್ನಿ ವ್ರತಸ್ಥನಲ್ಲವಂತೆ,
ಹ್ಮ್ ಆ ಬಹುಪತ್ನಿ ವಲ್ಲಭನಿದ್ದೇನೆ.
ಬಹುಪತ್ನಿಯರು ಅಂತ ಹೇಳಿದ್ರೆ
ಅಷ್ಟಪತ್ನಿಯರು.
ಅಷ್ಟಮಹಿಷಿಯರೇ.
ಹೌದು, ಅವರಲ್ಲಿ ಇಷ್ಟದ ಪತ್ನಿ ಅಂತ ಹೇಳಿದ್ರೆ ಸತ್ಯಭಾಮಾದೇವಿ.
ಅವರಲ್ಲಿ ಬಹಳ ಚಂದ ಇದ್ದಾಳ.
ಬಹಳ ಚಂದ.
ಹೌದಾ?
ಹೌದೌದು.
ಎಲ್ಲಿದ್ದಾಳೆ ಸ್ವಾಮಿ?
ಓ, ಆ ಕಡೆಯಲ್ಲಿದ್ದಾಳಲ್ಲ.
ನಾರದ್ರೆ ಇಲ್ಲಿ ಬನ್ನಿ.
ಓಯ್, ಎಂತದ ಶಿಷ್ಯೋತ್ತಮ?
ಗುರುಗಳೇ, ಗುರುಗಳೇ, ಇದು ಇದು ಬಹಳ ಚಂದ ಅಂತ ಹೇಳಿದ್ರೆ ಈಗ ನನಗೆ ಆ ಹಳೆ ಪ್ರಸಂಗ ನೆನಪಾಗುವುದು.
ಓ ಓ ಶಿಷ್ಯ, ಯಾವುದು?
ಸಮುದ್ರೋಲ್ಲಂಘನ ಮಾಡಿದ ಹೊತ್ತಿಗೆ ಲಂಕಿಣಿಯನ್ನು ಮೊದಲು ಸಿಕ್ಕಿತ್ತು.
ಹಾ ಹಾ ಹಾ.
ಅವಳು ನಾನು ಕೊಂದಿದ್ದೆ.
ಇವಳು ಇವಳು ಲಂಕಿಣಿ ಅಲ್ಲ, ಇವಳು ಕಿಣಿ ಕಿಣಿ.
ಇವಳು ಹೌದಾ? ಕಿನಿ ಕಿನಿ ಅಂತ ಹೇಳಿದ್ರೆ ಅಲ್ಲ, ಸತ್ಯಭಾಮೆ ಹೀಗ.
ಅದು ಈಗಲ್ಲ, ನಾನು ಮಾಡಿಸಿದ್ದು.
ಹೌದಾ?
ಹೌದೌದು.
ಗುರುಗಳೇ, ಗುರುಗಳೇ, ನೀವು ಯಾರ್ಯಾರಿಗೆ ಯಾವ್ಯಾವ್ದನ್ನೆಲ್ಲ ತೊಡಸ್ತೀರೋ ಏನೇನು ಮಾಡ್ತೀರೋ ಅರ್ಥ ಆಗೋದಿಲ್ಲ ಸ್ವಾಮಿ.
ಓ, ಎಂತದು? ಎಲ್ಲ ದೇವರ ಆಟ ಇದು.
ದೇವರಾಟದಲ್ಲಿ ನಿಮ್ಮದೊಂದು ಪಾತ್ರವ.
ಹೌದು.
ಯಾಕೆ ಹೀಗೆ ಮಾಡಿದ್ದು ಕೇಳ್ಬೋದು?
ಅಂದ್ರೆ ಈಕೆ ಗಂಡ ಮನೆಗೆ ಬಂದಾಗ ಗಂಡನನ್ನ ಸತ್ಕರಿಸದೆ ಉಪಚರಿಸದೆ ಬಂದ ಗಂಡನನ್ನ ಮನೆಯಿಂದ ದೂಡಿ ಬಾಗಿಲು ಹಾಕಿದ್ದಾಳೆ.
ಹೌದಾ?
ಆದ್ರಿಂದ ಲೋಕಕ್ಕಿದೊಂದು ಪಾಠ ಆಗಬೇಕು ಅಂತ ಹೀಗೆಲ್ಲ ಮಾಡಿದ್ದು.
ಹಾ ಹಾ ಹಾ, ಒಳಗಿರುವಂತಹ ಕಪ್ಪು ಅಹಂಕಾರ
ಅದನ್ನ ಹೊರಗೆ ಹಾಕಿದ್ದು.
ಅಮ್ಮ ತಾಯಿ, ಬಾಯಿ ಬಂದ ಹಾಗೆ ಬೈದು ಬಿಟ್ಟೆ, ದಯವಿಟ್ಟು ಕ್ಷಮಿಸಬೇಕು.
ಹನುಮಂತ,
ಯಾಕಮ್ಮ ಹೀಗೆಲ್ಲ ಮಾಡುವುದಕ್ಕೆ ಮುಂದಾದೆ? ಪತಿವ್ರತ ನಾರಿಯಾದಂತಹ ನೀನು ಈ ರೀತಿಯಾಗಿ ವ್ಯವಹರಿಸುವುದು ಸರಿಯೇ ನಮ್ಮ?
ಅಹಂಕಾರ, ಅಹಂಕಾರ. ಈ ಕಾಲದಲ್ಲಿ ನನ್ನವರಲ್ಲಿ ನಾನು ಕ್ಷಮೆ ಕೇಳಬೇಕಾಗಿದೆ. ನನಗೆ ಸಂಪೂರ್ಣ ಜ್ಞಾನೋದಯವಾಯಿತು ಈಗ.
ಹೌದು ತಾಯಿ,
ಪ್ರಭು, ನನ್ನನ್ನು ಕ್ಷಮಿಸಬೇಕು ಪ್ರಭು, ಕ್ಷಮಿಸಬೇಕು.
ಓ ಎದ್ದೇಳು.
ಆವತ್ತು ಮನೆಗೆ ಬಂದಿರುವಂತಹ ಕಾಲದಲ್ಲಿ ನಿಮ್ಮ ಯೋಗ್ಯತೆಯನ್ನು ತಿಳಿದರೂ ಕೂಡ ತಿಳಿಯದವಳ ಹಾಗೆ ವ್ಯವಹರಿಸಿದವಳು ನಾನು.
ಆ
ಹೆಚ್ಚೇನು ಲೋಕದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳಿದ್ದೇನೆ, ಗಂಡ ಎಲ್ಲಾದ್ರೂ ಸಮಯ ತಪ್ಪಿ ಮನೆಗೆ ಬಂದ್ರೆ ಒಳಗೆ ಸೇರಿಸಬೇಡಿ, ಹೊರಗಾಕಿ.
ಆ ಅಂದ್ರೆ ಆ ಈಗೂ ಅದೇ ಮಾತೆಯ?
ಸುಳ್ಳಲ್ಲ, ಒಳ್ಳೆ ಭಾಷಣ ಮಾಡ್ತೇನೆ.
ಅಯ್ಯೋ,
ಈಗ ಆ ಮಾತಲ್ಲ ಪ್ರಭು, ಗಂಡ ಎಷ್ಟೊತ್ತಿಗೇ ಬರ್ಲಿ,
ಆ
ಸರಿ, ಕೇಳ್ಕೊಳ್ಳಿ, ಎಲ್ಲರೂ ಕೇಳ್ಕೊಳ್ಳಿ.
ಯಾವ ಸ್ಥಿತಿಯಲ್ಲೇ ಬರ್ಲಿ, ಯಾವ ಸ್ಥಿತಿಯಲ್ಲೇ ಬರ್ಲಿ, ಹೇಗೇ ಬರ್ಲಿ,
ಗಂಡ ಹೇಗೇ ಬರ್ಲಿ.
ನಾನು ಹೇಗೆ ಬರ್ಲಿ ಅಂತ ಹೇಳಿದ್ರೆ ಹೇಗೆ ಬಂದ್ಬಿಡ್ತಾರೆ, ಎಷ್ಟು ಕಷ್ಟ ಆಗುದು.
ಅಲ್ವಾ? ಅದಲ್ವಾ, ಅಂದ್ರೆ ನಂಗಿದೆಲ್ಲ ಸಂಸಾರದ ಗುಟ್ಟು ಗೊತ್ತಿಲ್ಲ ಮಾರ್ರೆ.
ಗೊತ್ತಿಲ್ವಲ್ಲ?
ಹಾಗೆ ಬಂದಂತ ಗಂಡನನ್ನ ಸತಿಧರ್ಮಕ್ಕೆ ಲೋಪ ಬಾರದ ಹಾಗೆ ಕರೆತಂದು ಪಾದವನ್ನ ತೊಳೆದು ಗಂಡನನ್ನ ಸತ್ಕರಿಸಬೇಕು, ಅವನಿಗೆ ಭೋಜನವನ್ನಿಕ್ಕಬೇಕು.
ಆ
ಒಂದು ವೇಳೆ ಗಂಡನನ್ನ ಮನೆಯಿಂದ ಹೊರಗಾಕಿ ಬಾಗಿಲು ಹಾಕೊಂಡು ಒಳಗಡೆ ಸಮಾ ತಿಂದುಕೊಂಡು ಮಲ್ಕೊಂಡ್ರೆ ಹಿಂದಿನ ಬಾಗಿಲಿಂದ ನಾರದರು ಬರ್ತಾರೆ, ನಿನ್ನ
ಮಲ್ಕೊಂಡ್ರೆ.
ಯಾರಾದ್ರೂ ಬಂದು
ಮುಖಕ್ಕೆ ಕಪ್ಪು ಹಚ್ತಾರೆ.
ಅಮ್ಮ ನೀವು ಹೇಳಿದ್ದೌದು, ಕೆಲವರೆಲ್ಲ ಹೋದ್ರು.